ಪೌರ್ಣಮಿ ಭಾರಿ ವಿಶೇಷವಾದ ದಿನ. ತಾಯಿ ನಗರ ದೇವತೆ, ಗ್ರಾಮ ದೇವತೆ, ಬೆಂಗಳೂರು ಕನ್ನಡಿಗರ ಆದಿದೇವತೆ ಅಣ್ಣಮ್ಮ ತಾಯಿ ಆಶೀರ್ವಾದ ತಗೊಳಕ್ಕೆ ಸಾಹೇಬರು, ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ಆತ್ಮೀಯರು, ಸ್ನೇಹಿತರು ಇವತ್ತು ತಾಯಿ ಆಶೀರ್ವಾದಕ್ಕೆ ಬಂದಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಸಲ ಜೈಬಾರಿ ಬಾರಿಸಿದ್ದಾರೆ. ಗೋವಿಂದರಾಜನಗರ ಮತದಾರರು ಎಲ್ಲ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಹಂಗೆ ಗ್ರಾಮ ದೇವತೆ ಆಶೀರ್ವಾದ ಸದಾ ಇರಲಿ. ಅಣ್ಣಮ್ಮನ ಆಶೀರ್ವಾದ ಬೇಕು. ಗ್ರಾಮ ದೇವತೆನೇ ನಮಗೆ ಅಧಿದೇವತೆ. ಯಾವುದೇ ಕೆಲಸ ಕಾರ್ಯಕ್ಕೂ ಆ ತಾಯಿ ಆಶೀರ್ವಾದ ಇರಲಿ. ಭಾರಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರಿಗೆ ಅವಕಾಶನ ಮಾಡಿಕೊಡ್ಬೇಕು. ಅವ್ರಿಗೂ ಮಾನ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಲಿ ಅಂತ ನಮ್ಮೆಲ್ಲರ ಆಕಾಂಕ್ಷೆ. ಅವ್ರಿಗೆ ಮಂತ್ರಿಮಂಡಲ ಸಿಗಬೇಕನ್ನೋದು ನಾವು ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತೀವಿ.